ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. हमारी आबादी बढ़ रही है, आपके आबादी घट रही है. दो हज़ार सत्ताईस में हमारा सरकार आएगा, आपका सरकार चला जाएगा, हमारा मुख्यमंत्री बनेगा. ಹಾಗಂತ ಒಬ್ಬ ಐದು ಬಾರಿಯ ಎಮ್ ಎಲ್ ಎ, ಒಂದು ಬಾರಿಯ ಕ್ಯಾಬಿನೆಟ್ ಸಚಿವ ಬಹಿರಂಗ ಸಭೆಯಲ್ಲಿ ಹೇಳ್ತಾನೆ. ಎದುರುಗಡೆ ಕೂತಿರುವಂಥ ಹಿಂದೂಗಳು ಚಪ್ಪಾಳೆಯನ್ನು ಬಾರಿಸ್ತಾರೆ. ಎಂಥ ದುರಂತ ನೋಡಿ ಭಾರತ ದೇಶದಲ್ಲಿ. ತನ್ನ ತನ ಅನ್ನುವುದು, ತನ್ನ ಅಸ್ಮಿತೆ ಅನ್ನುವುದು, ತನ್ನ ಧರ್ಮ ಅನ್ನುವುದನ್ನು ಕಡೆಗಣಿಸಿ ರಾಜಕೀಯವನ್ನು ಮಾಡಿಕೊಂಡು ತನ್ನ ಧರ್ಮವನ್ನು ಬಲಿ ಕೊಡುವಂಥ ಹಿಂದೂಗಳು ಈ ದೇಶದಲ್ಲಿದ್ದಾರಲ್ಲ ಅಮಾಯಕರು ಅಂತ ನನಗೆ ಬೇಸರ ಆಗತ್ತೆ. ಹಾಗೆ ನಮ್ಮ ಜನಸಂಖ್ಯೆ ಜಾಸ್ತಿ ಆಗಿದೆ, ಹಮಾರ ಆಬಾದಿ ಬಡ್ರೈ ಅಂತ ಹೇಳಿದ್ನಲ್ಲ, ನಮ್ಮ ಜನಸಂಖ್ಯೆ ಏರ್ತಾ ಇದೆ ಅಂತ ಹೇಳಿದ್ನಲ್ಲ, ಆತನ ಹೆಸರು MehboobAli ಅಂತ ಹೇಳಿ. MehboobAli ಉತ್ತರ ಪ್ರದೇಶದ ಅಮ್ರೋಹ ವಿಧಾನಸಭಾ ಕ್ಷೇತ್ರದ ಶಾಸಕ. ಮೊದಲೇ ಬಾರಿ ಶಾಸಕ ಅಲ್ಲ ಈತ, ಸತತವಾಗಿ ಐದು ಬಾರಿ ಶಾಸಕನಾದವನು, ಒಂದು ಬಾರಿ ಕ್ಯಾಬಿನೆಟ್ ರ್ಯಾಂಕ್ ಸಚಿವನಾದಂಥ ಮನುಷ್ಯ. ಈತ ಸಂವಿಧಾನ ಬಚಾವೋ ಅನ್ನುವಂಥ ಒಂದು ರ್ಯಾಲಿಯನ್ನು ಆಯೋಜನೆ ಮಾಡಿರ್ತಾನೆ. ಮಾಡ್ತಾ ಇರೋದು ಸಂವಿಧಾನವನ್ನು ಉಳಿಸಿ ಅನ್ನುವಂಥ ಒಂದು ಸಾರ್ವಜನಿಕ ಸಭೆ. ಅಲ್ಲಿ ಧರ್ಮಾಂಧತೆಯನ್ನು ಪ್ರದರ್ಶಿಸ್ತಾನೆ, ಜಿಹಾದಿ ಮನಸ್ಥಿತಿಯನ್ನು ಪ್ರದರ್ಶಿಸ್ತಾನೆ, ಹಿಂದೂಗಳನ್ನು ಹೀಗಳಿತಾನೆ. ಹಿಂದೂಗಳು ಎದುರುಗಡೆ ಕೂತ್ಕೊಂಡು ಸಭಿಕರು ಚಪ್ಪಾಳೆಯನ್ನು ಬಾರಿಸ್ತಾರೆ. ಬೇರೆ ಯಾವುದೋ ರಾಜ್ಯ ಆಗಿದ್ರೆ ನಾವು ಒಪ್ಕೋಬೋದು. ಉತ್ತರ ಪ್ರದೇಶದಲ್ಲಿ ನಡೆದಂಥ ಘಟನೆ, ಯೋಗಿ ಆದಿತ್ಯನಾಥ್ ಸರ್ಕಾರ ಇರುವಂಥ ರಾಜ್ಯದಲ್ಲಿ ನಡೆದಂಥ ಘಟನೆ, ಎಲ್ಲ ಪತ್ರಿಕೆಗಳಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ಬಹಳ ದೊಡ್ಡದಾಗಿ ಬಿತ್ತರವಾದ ಘಟನೆ, ಸಾಮಾಜಿಕ ಜಾಲತಾಣದಲ್ಲಿ ಇನ್ನಿಲ್ಲದ ಹಾಗೆ ಪ್ರವಹಿಸಿದಂಥ ಘಟನೆ. ಯೋಗಿ ಆದಿತ್ಯನಾಥ್ ಏನು ಮಾಡಿದರು? ತಕ್ಷಣ ಈತನ ಮೇಲೆ ಕೇಸ್ ಹಾಕಲಾಯಿತು. ಕೇಸ್ ಹಾಕಿದ್ರು ಕೇಸ್ ನಡೆಯುತ್ತೆ, ಬೇರೆ ವಿಚಾರ. ಆದರೆ ಅಖಿಲೇಶ್ ಯಾದವ್ನಂತ AkhileshYadav ತನ್ನ ಶಾಸಕ ಈ ರೀತಿ ಮಾತನಾಡಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾನೆ ಅಂತಂದರೆ ಈತ ಎಷ್ಟರ ಮಟ್ಟಿಗೆ ಹಿಂದೂ ವಿರೋಧಿಯಾಗಿರಬಹುದು ಎನ್ನುವುದನ್ನು ಆಲೋಚನೆ ಮಾಡಿ, ಮತ್ತು ಹಿಂದೂ ಧರ್ಮವನ್ನು ಇವರೆಲ್ಲ ಎಷ್ಟು ದ್ವೇಷಿಸ್ತಿರಬಹುದು ಅನ್ನುವುದನ್ನು ಆಲೋಚನೆ ಮಾಡಿ. ಆತ ಹೇಳ್ತಾನೆ ಆಪ್ಕಾ ಆಬಾದಿ ಘಟ್ ರಹಿ ಅಂತ, ಅಂದರೆ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ಹಮಾರಿ ಆಬಾದಿ ಬಡ್ ರಹಿ. ಹಾಗಾದರೆ ಇವರು ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆ ಹೊತ್ತಿಗೆ ಇವರ ಜನಸಂಖ್ಯೆ, ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಆಗತ್ತಂತೆ. ಹಾಗೆ ಜನಸಂಖ್ಯೆ ಜಾಸ್ತಿ ಆದರೆ ಬಿ ಜೆ ಪಿ ಸರ್ಕಾರ ಉರುಳತ್ತಂತೆ, ಉರುಳಿದಾಗ ಮುಸಲ್ಮಾನರ ಮುಖ್ಯಮಂತ್ರಿ ಆಗ್ತಾರಂತೆ.
ಹಾಗೆ ಮುಸಲ್ಮಾನರ ಮುಖ್ಯಮಂತ್ರಿ ಆಗೋದಾದರೆ ಅಖಿಲೇಶ್ ಯಾದವ್ ಎಲ್ಲಿ ಹೋಗ್ತಾರೆ? ಇದು ಮೂಲ ಪ್ರಶ್ನೆ. ಇದನ್ನು ಅಖಿಲೇಶ್ ಯಾದವ್ ಯೋಚನೆ ಮಾಡಬೇಕೀಗ. ಅಥವಾ ಅಖಿಲೇಶ್ ಯಾದವ್ ಏನಾದರೂ ಇಸ್ಲಾಂ ಧರ್ಮಕ್ಕೆ ಮತಾಂತರ ಏನಾದರೂ ಆಗಿದಾರಾ? ಯಾಕೆಂದ್ರೆ ಈತ ಬಹಿರಂಗವಾಗಿ ಈ ರೀತಿ ಮಾತನ್ನು ಹೇಳ್ತಾ ಇರೋದು, ಇದನ್ನು ಸ್ವತಃ ಅಖಿಲೇಶ್ ಯಾದವ್ ಕೇಳಿಸ್ಕೊಂಡಿದ್ದಾರೆ. ಒಂದು, ಅಖಿಲೇಶ್ ಯಾದವ್ ಇದನ್ನು ವ್ಯಕ್ತಿಗತವಾದಂಥ ಹೇಳಿಕೆ ಅಂತ ಹೇಳ್ಬೋದಿತ್ತು, ಇದು ನಮ್ದಲ್ಲ, ಇದು ಆತನೇ ಹೇಳ್ಕೊಂಡಿರೋದು ಅಂತ. ಒಂದು ವೇಳೆ ಈತ ಹೇಳಿದ್ದು ತಪ್ಪು ಅಂತ ಆತನಿಗನಿಸಿದ್ರೆ ಅಖಿಲೇಶ್ ಯಾದವ್ಗೆ ಈತನನ್ನು ಪಕ್ಷದಿಂದ ಅಮಾನತುಗೊಳಿಸಬೇಕಾಗಿತ್ತು, ಈತನ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗಿತ್ತು. ಎರಡನ್ನೂ ಅಖಿಲೇಶ್ ಯಾದವ್ ಮಾಡಿಲ್ಲ. ಅಂದರೆ ಅಖಿಲೇಶ್ ಯಾದವ್ ಅವರ ಪಿ ಡಿ ಎ ಅಂತ ಇದೆಯಲ್ಲ, ಪಿಛಡೆ ದಲಿತ್ ಅವರ ಅಲ್ಪಸಂಖ್ಯಾತ ಅಂತೇಳಿ, ಆ ಇವರ ಫಾರ್ಮುಲಾಗೆ ಯೋಗ್ಯವಾದಂಥ ಈತ ಮಾತನಾಡಿದ್ದ ಅಂತ ಈತನಿಗೆ ಬಡ್ತಿಯನ್ನು ಕೊಟ್ಟು ಬೇರೆ ಬೇರೆ ಸ್ಥಾನಮಾನವನ್ನು ಕೊಡಬಹುದು. ಈಗ ನಿಮಗೆ ಗೊತ್ತು, ಆಜಂ ಖಾನ್ ಅಂತ ಒಬ್ಬ ವ್ಯಕ್ತಿ ಇದ್ದ, ಈಗ ಜೈಲಲ್ಲಿದ್ದಾನ ಅವನು. ಈ ಆಜಂ ಖಾನು ಇಡೀ ರಾಜಕಾರಣ ಇದೆ, ಇಷ್ಟೂ ರಾಜಕಾರಣದಲ್ಲಿ ಹಿಂದೂ ಧರ್ಮವನ್ನು ಬೈಕೊಂಡೇ ರಾಜಕಾರಣ ಮಾಡ್ಕೊಂಬಂದವನು. ಹಾಗೆ ಬೈದಾಗಲೆಲ್ಲ ಮುಸಲ್ಮಾನರು ಖುಷಿ ಆಗ್ತಾರೆ, ಮುಸಲ್ಮಾನರು ನಮ್ಮ ಮತ ಹಾಕ್ತಾರೆ ಅಂತ ಮುಲಾಯಂ ಸಿಂಗ್ ಯಾದವ್ನಿಂದ ಹಿಡಿದು ಅಖಿಲೇಶ್ ಯಾದವ್ವರೆಗೂ, ಡಿಂಪಲ್ ಯಾದವ್ವರೆಗೂ, ಧರ್ಮೇಂದ್ರ ಯಾದವ್ವರೆಗೂ, ರಾಮ್ ಗೋಪಾಲ್ ಯಾದವ್ವರೆಗೂ, ಶಿವಪಾಲ್ ಯಾದವ್ವರೆಗೂ ಎಲ್ಲರೂ ಕೂಡ ಆತನ ಬೆನ್ನು ಚಪ್ಪರಿಸಿದ್ದೇ ಚಪ್ಪರಿಸಿದ್ದು, ಬೆನ್ನು ಚಪ್ಪರಿಸಿದ್ದೇ ಚಪ್ಪರಿಸಿದ್ದು, ಆತನನ್ನು ಒಬ್ಬ ಮುಸಲ್ಮಾನ ಮುಖಂಡ ಅಂತ ಬಿಂಬಿಸುವ ಪ್ರಯತ್ನ ಮಾಡಿದ್ರು. ಹೇಗೆ ಈಗ ಇಡೀ ದೇಶಕ್ಕೊಬ್ಬ ಧರ್ಮ ಪ್ರವರ್ತಕ ಹೊಟ್ಕೊಂಡ್ಬಿಟ್ಟಿದ್ದಾನಲ್ಲ ಅಸಾದುದ್ದೀನ್ ಓವೈಸಿ, ಅದೇ ರೀತಿ ಉತ್ತರ ಪ್ರದೇಶದಲ್ಲಿ ಆಜಂ ಖಾನ್. ಆಜಂ ಖಾನ್ನ ಯಾವಾಗ ಯೋಗಿ ಆದಿತ್ಯನಾಥ್ ಬಗ್ಗು ಬಡಿತಾರೋ ಅವಾಗ ಇನ್ನೊಬ್ಬರನ್ನ ಆ ಜಾಗಕ್ಕೆ ತರಬೇಕಲ್ಲ, ಹಾಗೆ ಬಂದವನ ಹೆಸರು MehboobAli ಅಂತೇಳಿ. ಈತ ಬಿಜನೂರಿನಲ್ಲಿ ಸಂವಿಧಾನ ಉಳಿಸಿ ರ್ಯಾಲಿ ಮಾಡ್ತಾ ಇದ್ದಾನೆ. ಸಂವಿಧಾನ ಉಳಿಸಿ ರ್ಯಾಲಿಯಲ್ಲಿ ಮಾತನಾಡಿದ್ದೇನು? ಈ ಥರ ಇಷ್ಟೂ ಮಾತುಗಳು ಹಿಂದೂ ಧರ್ಮದ ವಿರುದ್ಧವಾಗಿಯೇ ಮಾತನಾಡಿದ್ದು. ಈತನ ಹೇಳ್ತಾನೆ, ಏಳ್ನೂರು ಎಂಟುನೂರು ವರ್ಷ ಇದ್ದಂಥ ಮೊಘಲರೇ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳಿಕ್ಕಾಗಲಿಲ್ಲ, ನೀವು ನಿನ್ನೆ ಮೊನ್ನೆ ಬಂದವರು ಬಿ ಜೆ ಪಿಯವರು ಏನು ಉಳಿಸ್ಕೋತೀರಿ ಅಂತಾನೆ. ನೋಡಿ ಎಷ್ಟು ಇವನಿಗೆ ದಾರ್ಷ್ಟ್ಯ ಇರಬೇಕು, ಎಷ್ಟು ಕೊಬ್ಬು ಇರಬೇಕು ಇವನಿಗೆ, ನೆಣ ಎಷ್ಟಿರ್ಬೇಕು ಇವನ ದೇಹದಲ್ಲಿ. ಮೊಘಲರು ಮೊಘಲರು ಬಂದಿದ್ದು ದಾಳಿ ಮಾಡಿಕೊಂಡು, ಮೊಘಲರು ಈ ದೇಶದವರಲ್ಲ ಅವರು, ಅವರು ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನು ದೋಚಲಿಕ್ಕೆ ಬಂದಂಥ ದುಷ್ಟರವರು. ಅವರು ವಾಪಸ್ ಹೋಗಲೇಬೇಕು. ದುಷ್ಟ ಶಿಕ್ಷಣ ಶಿಕ್ಷ ರಕ್ಷಣೆ ಅನ್ನೋದು ಹಿಂದೂ ಧರ್ಮದ ಮೂಲ ಆಶಯ, ಸಿದ್ಧಾಂತ. ವಾಪಸ್ ಹೋಗಲೇಬೇಕು, ಇವತ್ತಿಲ್ಲ ನಾಳೆ ಹೋಗಬೇಕು. ಆದರೆ ಹಿಂದೂ ಧರ್ಮ ಅನ್ನೋದು ಈ ನೆಲದ ಪ್ರಾಚೀನವಾದಂಥ ಧರ್ಮ. ಅದು ಅದು ಹೋಗುವ ಪ್ರಶ್ನೆ ಬರೋದಿಲ್ಲ ಮತ್ತು ಆ ಸರ್ಕಾರಗಳು ಯಾವುದೇ ಕಾರಣಕ್ಕೂ ಪತನ ಆಗುವ ಪ್ರಶ್ನೆ ಬರೋದಿಲ್ಲ.
ಕಾಲಾಂತರದಲ್ಲಿ ಸ್ಥಿತ್ಯಂತರಗೊಳ್ಳಬಹುದು, ಮನ್ವಂತರ ಆಗಬಹುದು, ವಿಪ್ಲವಗಳಾಗಬಹುದು, ಏನು ಬೇಕಾದರೂ ಆಗಬಹುದು. ಆದರೆ ಮೊಘಲರಿಗೆ ಈತ ಹಿಂದೂ ಧರ್ಮವನ್ನು ಮತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಹೋಲಿಸ್ತಾನೆ. ನೋಡಿ, ಈ ದೇಶ ಹತ್ತೊಂಬತ್ತು ನಲವತ್ತೇಳರಲ್ಲಿ ವಿಭಜನೆ ಆಗುತ್ತೆ. ವಿಭಜನೆ ಆಗುವಾಗ ಮೂಲವಾಗಿ ಅದಕ್ಕೆ ಪ್ರತಿಪಾದನೆ ಮಾಡಿದವರು ಯಾರು? ಇದೇ ಅಮ್ರೋಹಾದಲ್ಲಿದ್ದಂಥ ಮುಸ್ಲಿಂ ಲೀಗ್ನವರು. ಅದರ ಚಾಲನೆ ಶು ಶುರುವಾಗಿದ್ದೆ ಉತ್ತರ ಪ್ರದೇಶದ ಅಮ್ರೋಹಾದಿಂದ. ಉದ್ದೇಶ ಏನು? ಇಸ್ಲಾಂ ಧರ್ಮೀಯರಿಗಾಗಿ ಒಂದು ರಾಷ್ಟ್ರ ಬೇಕು, ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು. ಅದಕ್ಕೆ ಪುಟು ಕೊಟ್ಟದ್ಯಾರು, ಕುಮ್ಮಕ್ಕ ಕೊಟ್ಟದ್ಯಾರು? ನಮ್ಮ JawaharlalNehru. ಅದಕ್ಕೆ ಪ್ರತಿಪಾದನೆ ಮಾಡಿದ್ಯಾರು? MohammedAliJinnah. ಇವರಿಬ್ಬರೂ ಸೇರಿ ಪ್ರತ್ಯೇಕ ರಾಷ್ಟ್ರ ಮಾಡಬೇಕು. ಇವರಿಗೆ ಪ್ರಧಾನಮಂತ್ರಿ ಆಗುವಂಥ ಹಪಹಪಿ ನೆಹರುಗೆ. ಏನಾದ್ರಾಗಲಿ ಅವ್ರು ಹೋದ್ರೆ ಹೋಗ್ಲಿ, ನನಗೊಂದು ರಾಷ್ಟ್ರ ಉಳಿಬೇಕು, ನಾನು ಅದರ ಪ್ರಧಾನಮಂತ್ರಿ ಆಗಬೇಕು. ಒಡೆದ್ರೆ ಹೊಡಿಲಿ ದೇಶ. ನೋಡಿ ಎಂಥ ಸ್ವಾರ್ಥ ಲಾಲಸೆ ಅನ್ನೋದನ್ನು. ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ಸಂವಿಧಾನ ಶಿಲ್ಪಿ, ಧರ್ಮದ ಆಧಾರದಲ್ಲಿ ಯಾವುದೇ ಕಾರಣಕ್ಕೂ ದೇಶ ವಿಭಜನೆ ಆಗಬಾರ್ದು ಅಂತಾರೆ. ಇದನ್ನು ಯಾರು ಅಂಬೇಡ್ಕರ್ ಬಗ್ಗೆ ಮಾತನಾಡುವ ಈ ಮಾತನ್ನು ಹೇಳೋದೇ ಇಲ್ಲ, ಇದನ್ನು ಪ್ರಸ್ತಾಪವನ್ನು ಮಾಡೋದಿಲ್ಲ. ಅವ್ರು ಹೇಳ್ತಾರೆ ಧರ್ಮದ ಆಧಾರದಲ್ಲಿ ಯಾವ ಕಾರಣಕ್ಕೂ ದೇಶವನ್ನು ವಿಭಜನೆ ಮಾಡುವ ಹಾಗೇ ಇಲ್ಲ ಅಂತ. ಒಂದು ವೇಳೆ ವಿಭಜನೆ ಮಾಡೋದಾದರೆ ಇಸ್ಲಾಂ ಧರ್ಮೀಯರು ಎಷ್ಟು ಜನ ಇದ್ರು ಇಷ್ಟೂ ಜನ Pakistan ಕ್ಕೆ ಹೋಗ್ಬೇಕು, Pakistan ದಲ್ಲಿರುವಂಥ ಇಷ್ಟೂ ಜನ ಹಿಂದೂಗಳು ಭಾರತಕ್ಕೆ ಬರಬೇಕು. ಆವಾಗ ಅದು ಧರ್ಮದ ಆಧಾರದಲ್ಲಿ ರಾಷ್ಟ್ರದ ವಿಭಜನೆ. ನೋಡಿ, ಈ ಜಗತ್ತಲ್ಲಿ ಬೇರೆ ಯಾವ ರಾಷ್ಟ್ರವೂ ಧರ್ಮದ ಆಧಾರದಲ್ಲಿ ವಿಭಜನೆ ಆಗಿದ್ದನ್ನು ನೀವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಧರ್ಮ ರಾಷ್ಟ್ರದ ನಿರ್ಮಾಣವೂ ಆಗಿಲ್ಲ. ಜನಾಂಗದ ಮೇಲೆ ರಾಷ್ಟ್ರ ನಿರ್ಮಾಣ ಆಗತ್ತೆ. ಇಲ್ಲಿ ಸ್ವಾರ್ಥಕ್ಕಾಗಿ ಧರ್ಮದ ಆಧಾರದಲ್ಲಿ ವಿಭಜನೆ ಅಂತಾರೆ. ವಿಭಜನೆ ಆದಮೇಲೆ ಅಲ್ಲಿ ಮುಸ್ಲಾಂ ರಾಷ್ಟ್ರ ಅಂತ ಅವರು ಘೋಷಿಸಿಕೊಳ್ತಾರೆ, ನಮ್ಮವರು ಸೆಕ್ಯುಲರ್ ರಾಷ್ಟ್ರ ಅಂತಾರೆ. ಅಲ್ಲಿ ಇಸ್ಲಾಂ ರಾಷ್ಟ್ರ ಅಂಥೇಳಿ ಅಲ್ಪಸಂಖ್ಯಾತರು ಹೊಡೆದು ಸಾಯಿಸಿ ದೌರ್ಜನ್ಯ ಮಾಡ್ತಾರೆ, ನಮ್ಮಲ್ಲಿ ಅವರ ತುಷ್ಟೀಕರಣ ಮಾಡ್ತಾರೆ. ಅದಕ್ಕೆ ಸಾಕ್ಷಿ ಈ MehboobAli. MehboobAli ಮೇ ಇಲ್ಲಿ MehboobAli ಅನ್ನೋದು ಕೇವಲ ಒಂದು ಧ್ವನಿ, ಒಂದು ಸಾಂಕೇತಿಕ. ಈ ದೇಶದ ರಾಜಕಾರಣಿಗಳ ಒಳಗಡೆ ಇರುವಂಥ ಆಶಯ ಇದೆಯಲ್ಲ, ಅವ್ರ ಒಳಗಡೆ ಇರುವಂಥ ತುಮುಲ ಇದೆಯಲ್ಲ, ಹೆಂಗಾದರೂ ಮಾಡಿ ನಾವು ಇಸ್ಲಾಮೀಯರನ್ನು ಖುಷಿ ಪಡಿಸೋಣ, ಅವ್ರದ್ದೇ ರಾಜ್ಯ ಆಗ್ಬೇಕು, ಅವ್ರ ರಾಷ್ಟ್ರ ಆಗ್ಬೇಕು, ಅವ್ರು ನಮ್ಗೆ ಓಟ್ ಹಾಕ್ಕೊಂಡು ವೋಟ್ ಬ್ಯಾಂಕ್ ಆಗಬೇಕು ಅಂತ ಬಯಸುವಂಥ ಎಲ್ಲರೂ ಇದಾರಲ್ಲ, ಅವರೆಲ್ಲರ ಧ್ವನಿಯಾಗಿ ಈತ ಹೊರಹೊಮ್ಮುವಂಥದ್ದು. ಈ ದೇಶದಲ್ಲಿ ಹಿಂದೂ ಧರ್ಮಕ್ಕೆ ವಿರೋಧವಾಗಿ ಕೆಲಸ ಮಾಡ್ತಾ ಇರೋರು ಯಾರು? ಈ MehboobAli ಥರದವ್ರಲ್ಲ. MehboobAli ಕೇವಲ ಒಂದು ದಾಳ ಆತ. ಮೂಲವಾಗಿ ಈ ರೀತಿ ಆಲೋಚನೆ ಮಾಡುವಂಥವ್ರು ಯಾರಾದರೂ ಇದ್ದರೆ, ಈ ಕಡೆ ಬಂದರೆ ನಿಮಗೆ AkhileshYadav ಕಾಣಿಸ್ ಕಾಣಿಸ್ತಾರೆ, ಆ ಕಡೆ ಹೋದರೆ ಮಮತಾ ಬೇಗಂ ಕಾಣಿಸ್ತಾರೆ, ಈ ಕಡೆ ನೋಡಿದರೆ ರಾಹುಲ್ ಗಾಂಧಿ ಕಾಣಿಸ್ತಾರೆ. ಅವ್ರು ಹೇಳ್ತಾರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ನಡೆದದ್ದು ಪ್ರಾಣ ಪ್ರತಿಷ್ಠಾಪನೆ ಅಲ್ಲ, ನಂಗಾ ನಾಚ್ ಅಂತಾರೆ.
ಒಂದು ಧರ್ಮದ ಬಗ್ಗೆ ಈ ರೀತಿ ರಾಹುಲ್ ಗಾಂಧಿ ಮಾತನಾಡಿದರೂ ಕೂಡ ಈ ದೇಶದಲ್ಲಿ ಆತನ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಿಲ್ಲ. ಆತ ಅಪ್ಪಿ ಅಪ್ಪಿ ಯಾವುದಾದ್ರೂ ಒಂದು ಸಂದಿಲ್ಲು, ಯಾವುದಾದ್ರೂ ಉರಸ್ಸು, ಯಾವುದಾದ್ರೂ ಒಂದು ಗಂಧ, ಯಾವುದಾದ್ರೂ ಒಂದು ಮುಸಲ್ಮಾನರ ಕಾರ್ಯಕ್ರಮದಲ್ಲಿ ಈ ರೀತಿ ನಂಗಾನಾಚ್ ಅಂತ ಹೇಳಿದರೆ ಆತನ ಸರ್ತನ್ಸೆ ಜುದಾ ಮಾಡಿರೋರು ಶಾಂತಿ ಬಾಂಧವರು. ಆತ ಅವ್ರ ಬಗ್ಗೆ ಮಾತಾಡೋದಿಲ್ಲ, ಆತ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ. ಯಾಕೆಂದರೆ ಹಿಂದೂಗಳು ಸಹಿಷ್ಣುಗಳು, ಅವರು ಎಲ್ಲವನ್ನೂ ಸಹಿಸ್ಕೋತಾರೆ. ಅವ್ರಿಗೆ ನಂಗಾನಾಚ್ ಅಂದರೂ ಸುಮ್ಮನೆ ಇರ್ತಾರೆ, ಕ್ಯಾಬ್ರೆ ಡ್ಯಾನ್ಸ್ ಅಂದರೂ ಸುಮ್ಮನೆ ಇರ್ತಾರೆ, ನೀವು ಏನು ಬೇಕಾದರೂ ಅವರು ತುಚ್ಛವಾಗಿ ಮಾತಾಡಿ ಸುಮ್ಮನೆ ಇರ್ತಾರೆ. ಓಟನ್ನು ಕೂಡ ಅವನಿಗೆ ಹಾಕ್ತಾರೆ. ಯಾಕೆ ಅಂತ ಕೇಳಿ, ಯಾಕೆ ಇಲ್ಲ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ ನರೇಂದ್ರ ಮೋದಿ ಇದ್ದಾಗ, ಉಳ್ಳಾಗಡ್ಡಿ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ನರೇಂದ್ರ ಮೋದಿ ಏನು ಮಾಡಿದ್ದಾರೆ, ಸುಳ್ಳೇ ಮಾತಾಡ್ತಾರೆ, ಬರೀ ಫೋಟೋ ಸೆಷನ್ ಮಾಡ್ತಾರೆ. ಅವರು ಧರ್ಮದ ಆಧಾರದಲ್ಲಿ ಮತ ಹಾಕ್ತಾರೆ, ತಮ್ಮನ್ನು ಎಷ್ಟು ಸಾಧ್ಯವೋ ಅಷ್ಟು ಪ್ರಬಲಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈ MehboobAli ಅಂತವರಿದಾರಲ್ಲ, ಅವರಿಗೆ ಯಾವ ರೀತಿಯ ಶಿಕ್ಷೆ ಆಗಬೇಕು ಅಂದರೆ ಇನ್ನೊಬ್ಬ ನಾಲಿಗೆಯನ್ನು ಹೊರಗೆ ತೆಗಿಲಿಕ್ಕೆ ಆಲೋಚನೆ ಮಾಡಬೇಕು. ಮಾತಾಡೋದು ಆಮೇಲೆ, ಮತ್ತು ನಾಲಿಗೆ ಹೊರಗೆ ತೆಗೆದ್ರೆ ಎಲ್ಲಿ ನನಗೆ ನಾಲಿಗೆ ಕತ್ತರಿಸ್ಬಿಡ್ತಾರೋ ಅನ್ನೋಂಥ ಭಯ ಆತನಲ್ಲಿ ಉಂಟಾಗಬೇಕು. ಅಂಥ ಕಾನೂನುಗಳು ಈ ದೇಶದಲ್ಲಿ ಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.